ಗಣಿ ಇಲಾಖೆ ಇದು.
ಆದ್ರೆ ಹಾಸನ ಜಿಲ್ಲೆಯ JDS ಶಾಸಕರು ಆ ಕೃಷಿ ಕಾಲೇಜಿಗೆ ಇಲ್ಲಿ ಕೃಷಿ ವಿವಿಗೆ ಅಲ್ಲಿನ ಕಾಲೇಜ್ ಸೇರಿಸ್ಬೇಕು ರಾಜ್ಯಪಾಲರು ಮನವಿ ಸಲ್ಲಿಸಿದ್ದಾರೆ.
ಯಾರು?
ರೇವಣ್ಣ ಮತ್ತು JDS.
ಪಾಪ ಏನ್ ಮಾಡ್ತಾರ್ರಿ ಈಗ? ಅವ್ರ ತಂದೆ ಮಂಡ್ಯ ನನ್ನ ಆಟು ಅಂತಾರೆ, ಅವ್ರ ತಮ್ಮ ಮಂಡ್ಯ ಹಾಸನ ಎರಡು ಕಣ್ಣು ಅಂತಾರೆ, ರೇವಣ್ಣ ನಾವು ಮಂಡ್ಯಕ್ಕೆ ಬರಕ್ಕಿಲ್ಲ, ನಾವು ಮಂಡ್ಯಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಾರೆ, ಮಂಡ್ಯಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಾರೆ. ಇದು ನಾನು ಹೇಳಿದೆ ಮೊನ್ನೆ, ನೀವು ಸ್ಟೋರಿ ಮಾಡೋದಾದ್ರೆ ಒಂದ್ ದಿವಸ ಯಾರಾದ್ರೂ ಟಿವಿಗಳು ಮಾಡಿ ಈ ಇತಿಹಾಸ ಏನು, VC ಫಾರಂನಲ್ಲಿ ಇತಿಹಾಸ 1931ರಲ್ಲಿ ಸಂಶೋಧನೆ ಕೇಂದ್ರವನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಾರಂಭ ಮಾಡಿದ್ದು. ಇವತ್ತಿಗೂ ಸಹ GKVKಗಿಂತ ಹೆಚ್ಚು ಸಂಶೋಧನೆ ಇಲ್ಲಿ ನಡೀತಾ ಇದೆ. ಸೊ ಹಾಸನ ಮಂಡ್ಯ ಎಲ್ಲ ಒಂದೇ ಕ್ಲೈಮೇಟ್ ಇರ್ತಕ್ಕಂಥದ್ದು. ಸೊ ಇಲ್ಲಿ ಬರೀ 80ರಿಂದ 100 ಕಿಲೋಮೀಟರ್ ಆಗುತ್ತೆ, ಅಲ್ಲಿ 180 ಕಿಲೋಮೀಟರ್ ಆಗುತ್ತೆ. ಇಲ್ಲಿ 1.5ರಿಂದ 2 ಗಂಟೆ ಜರ್ನಿ, ಅಲ್ಲಿ 2.5-3 ಗಂಟೆ ಜರ್ನಿ. ಸೊ ಇಲ್ಲಿ ತನಿಖೆಗೆ, ರಿಸರ್ಚ್ಗೆ ವಾಟ್ರು ಸಫಿಷಿಯೆಂಟ್ ವಾಟ್ರ್ ಇದೆ, ಎಲ್ಲ ಥರದ ಅವಕಾಶಗಳು ಹೆಚ್ಚಿದೆ. ಸೊ ಅದರಿಂದ ಇವತ್ತು ಟೆಕ್ನಿಕಲ್ ಟೀಮು, ತಜ್ಞರು ಎಲ್ಲರೂ ಸಹ ಈ ಕ್ಲೈಮೆಟಿಕ್ ಝೋನ್ ಏನಿದೆ, ಮೈಸೂರು, ಚಾಮರಾಜನಗರ, ಹಾಸನ, ಮಂಡ್ಯ ಒಂದೇ ವಾತಾವರಣ ಇರೋದ್ರಿಂದ ಇವೆಲ್ಲವೂ ಒಂದ್ ಕಡೆ ಇರಬೇಕು ಅಂತ ಮಾಡಿದ್ದಾರೆ. ರೈತರಿಗೆ ಅನುಕೂಲ ಆಗ್ಬೇಕು ಅಂತ. ಹಾಸನ ಬೇರೆ ಮಂಡ್ಯ ಬೇರೆ ಅಲ್ಲ, ನಮ್ಗೆಲ್ಲವೂ ಒಂದೇ. ಮಂಡ್ಯ ಜಿಲ್ಲೆ ವ್ಯಾಪ್ತಿ ಬಂದಾಗ ಮಂಡ್ಯಗೆ ನಾವು ಪ್ರೀತಿ ಮಾಡೋದು ಬೇರೆ, ಆದ್ರೆ ಇವತ್ತು ಈ ತರದ ವಾತಾವರಣ ಬಂದಾಗ ನಾವು ಎಲ್ಲ ಮೈಸೂರು ವಿಭಾಗಕ್ಕೆ ಸೇರಿದ್ದು ಹಾಸನ. ರೆವಿನ್ಯೂ ವಿಭಾಗನು ಅವ್ರಿಗೆ ಏನೋ ಆಸೆ, ಮೈಸೂರು ವಿಭಾಗನ ಹಾಸನಕ್ಕೆ ತಗೊಂಡೋಗ್ಬೇಕು ಅಂತಾರೆ, ಈ ಯೂನಿವರ್ಸಿಟಿನ ಹಾಸನಕ್ಕೆ ತಗೊಂಡೋಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ರೇನೋ, ಆಸೆ ನಿರಾಸೆ ಆಗಿದೆ. ಪಾಪ ಬಿಡಿ, ಈಗ ರಾಮನಗರದಿಂದ ಅವ್ರನ್ನ ಖಾಲಿ ಮಾಡುವಂತ ಸಂದರ್ಭ ಸನ್ನಿಹಿತ ಆಯ್ತಾ ಆಯ್ತಾ ಮಂಡ್ಯದವರು ಅವ್ರಿಗೆ ಶಕ್ತಿ ಕೊಟ್ರು. ಸೊ ಅವ್ರ ಮಗ ತಮ್ಮ ಮಾತೇ ಆಡ್ತಾ ಇಲ್ವಲ್ಲ, ನಮ್ಮ ಅಣ್ಣ ಮಾತಾಡೋದು ಸರಿ ತಪ್ಪು ಅಂತ ಹೇಳ್ಬೇಕಲ್ಲ ಅವರು. ಮಂಡ್ಯದಲ್ಲಿ ಯೂನಿವರ್ಸಿಟಿಗೆ ಹಾಸನ ಸೇರಿರೋದ್ರಿಂದ ತಪ್ಪೇನು, ಬೆಂಗಳೂರಿಗೆ ಹೋಗೋ ಬದಲು ಮಂಡ್ಯಕ್ಕೆ ಹತ್ರ ಅಂತ ಹೇಳ್ಬೋದಾಯ್ತಲ್ಲ ಕುಮಾರಸ್ವಾಮಿ ಅವರು ಬುದ್ಧಿನ. ಅಯ್ಯೋ ಗುರು, ಅವರ ಜನತಾ ದಳದ ನಿಲುವೇನಿದೆ ನಾನು ಅಲ್ಲಿಂದ ನೋಡ್ದನಲ್ವಾ, ಎಲ್ಲ ನೋಡಿದ್ದೀನಿ. ನಮ್ ಜನ ಇನ್ನೂ ಅರ್ಥ ಮಾಡ್ಕೊಳ್ಳೋ ಟೈಮ್ ಬೇಕು. ನಮ್ಮ ಮಂಡ್ಯ ಜಿಲ್ಲೆ ಜನ ಜನತಾ ದಳದ ಯಾಕೆ chaluvaraya swamy ಬಿಟ್ಟ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಅದಾದ್ಮೇಲೆ ಬಿಟ್ಟದ್ ಸರಿಯೇನೋ ಅಂತ ಕೆಲವರು ಒಪ್ಕೊಂಡ್ರು. ಇತ್ತೀಚೆಗೆ ಗೊತ್ತಾಗ್ತಾ ಇರ್ಬೋದು chaluvaraya swamy ಜಿಲ್ಲೆಯವನಾಗಿ, ಜಿಲ್ಲೆ ಮಗನಾಗಿ ಏನೆಲ್ಲ ಕಾಳಜಿನ ವಹಿಸ್ತಾನೆ ಜಿಲ್ಲೆ ಅಭಿವೃದ್ಧಿಗೆ. ಸೊ ಇವರು ಯಾವ ರೀತಿ ನಿಲುವನ್ನ ತಾಳ್ತಾರೆ ಅನ್ನೋದು ಬಹುಶಃ ಮಂಡ್ಯ ಜಿಲ್ಲೆ ಜನಕ್ಕೆ ಗೊತ್ತಾಗುತ್ತೆ ಅಂತ ಅನ್ಕೊಂಡಿದೀನಿ. ಗೊತ್ತಾದ್ರೆ ಸಂತೋಷ, ಗೊತ್ತಾಗದೆ ಬೇಜಾರು ಮಾಡ್ಕೊಳ್ಳಲ್ಲ.
ಅನ್ನೋದಕ್ಕೆ ಬಹಳಷ್ಟು
ಅವ್ರ ಕೈಲಿ ಸಹಿಸಕ್ ಆಗೋದೇ ಇಲ್ಲ. ಅವ್ರ ಕೈಲಿ ಈಗ ಬೇಕಾದ್ರೆ ನೀವು ನಿಮ್ಗೆ ಏನ್ ಬೇಕೋ ಫೆಸಿಲಿಟೀಸ್ ಕೊಡ್ತೀನಿ. ಹಾಸನದಲ್ಲಿ ಏನೆಲ್ಲ ದೇವೇಗೌಡರು, ಕುಮಾರಸ್ವಾಮಿ, ರೇವಣ್ಣವರು ಮಾಡಿದ್ರು, ಸೊ ಮಂಡ್ಯದಲ್ಲಿ ಏನಿದೆ ನೋಡ್ಕೊಂಬನ್ನಿ ಒಂದ್ಸಲಿ, ಗೊತ್ತಾಗಲಿ. Thank you, thank you.
ಗಣಿ ಇಲಾಖೆ ಸಭೆ ಕರೆದಿದ್ದೀವಿ ಸರ್, ಏನು?
ಸೊ ಕೆಲವೆಲ್ಲ ಸಾಕಷ್ಟು ಸರ್ವೆಗಳು, ಜಾಯಿಂಟ್ ಸರ್ವೆಗಳು ಅನೇಕ ಬಾರಿ ನನಗೆ ಕಂಪ್ಲೇಂಟ್ಗಳು ಬರ್ತಿದ್ದೋ, ಚರ್ಚೆ ಬರ್ತಿದ್ದೋ, ಅದಕ್ಕೆ ಒಂದ್ಸಲ ರಿವ್ಯೂ ಮಾಡೋಣ ಅಂತ ಕರ್ತೀನಿ.
ಡ್ರೋನ್ ಸರ್ವೆ ಒಂದು ಆಗುತ್ತೆ ಅಂತ ಹೇಳಿದ್ರು ಮಾಹಿತಿ.
ಡ್ರೋನ್ ಸರ್ವೆ ಆಗಿದೆ, ಅದನ್ನ ಏನೋ ಕಂಪ್ಲೀಟ್ ಆಗಿಲ್ಲ ಅಂತಾರೆ. ಮತ್ತು ಈ ನ್ಯಾಷನಲ್ ಹೈವೇದು NOC ಕೊಟ್ಟಿದ್ದಾರೆ, ಅದು ಹಿಂದೆ ಪೆನಾಲ್ಟಿ ಹಾಕಿದ್ರು, ಅದನ್ನ ಮುಚ್ಚಾಕಿದ್ದಾರೆ ಅಂತಾರೆ. ಈ ಥರದ್ದು ಏನೇನೋ ಇದೆ. ನಾನು ಸಂಪೂರ್ಣ ಮಾಹಿತಿ ತೊಗೊಳಕ್ಕಾಗಿಲ್ಲ, ಇವತ್ತು ಕರ್ತೀನಿ,
ಒಂದಷ್ಟು ಗುತ್ತಿಗೆದಾರರು ತಗೊಂಡಿದ್ದ ಜಾಗನ ವಾಪಸ್ ಬಿಟ್ಟಿಲ್ಲ ಅಂತ, ಸರ್ಕಾರಿ ಕೆಲಸಕ್ಕೆ ತಗೊಂಡಿದ್ದ.
ನೋಡ್ತೀನಿ, ಅದನ್ನೆಲ್ಲ ಹೇಳ್ತೀನಿ. ಯಾವ್ಯಾವ ಪ್ರಾಬ್ಲಮ್ ಇದೆ DC ಅವರಿಗೆ ಜವಾಬ್ದಾರಿ ಕೊಟ್ಟು ಅದನ್ನೆಲ್ಲ ಕ್ರಮ ತಗೊಳಕ್ಕೆ ಹೇಳ್ತೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.